ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ್ ಅವರು ರೋಹಿಣಿಯವ್ರಿಗೆ ಇವತ್ತು ನೀನು ಶೋರೂಮಿಗೆ ಹೋಗಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹೇಳ್ತಾರೆ, ಇಲ್ಲ ರೀ ಇವತ್ತು ಆಗೋದಿಲ್ಲ, ನಾನು ಹೋಗಲ್ಲ, ನನಗೆ ಇವತ್ತು ಕಮಿಟ್ಮೆಂಟ್ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದಕ್ಕೆ ಮನೋಜ್ ಅವ್ರು ಹೇಳ್ತಾರೆ, ಈ ಬಿಸ್ನೆಸ್ ಮ್ಯಾನ್ ಹೇಳೋದು ಮಾತನ್ನ ನೀನು ಕೇಳೋದಿಲ್ವಾ, ಕೇಳು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀನು ಹೀಗೆ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ, ಸೋ ಸ್ಯಾಡ್ ಅಂತ ಹೇಳಿಬಿಟ್ಟು ಮನೋಜ್ ಅವರು ಬೇಜಾರಾಗ್ತಾರೆ. ಆಗ ರೋಹಿಣಿಯವರು ಇಲ್ಲ ರೀ ಆಗೋದಿಲ್ಲ ಅಂತ ಕಂಡೀಷನ್ ಆಗಿ ಹೇಳ್ತಾರೆ. ಆವಾಗ ನೀವು ನನ್ನ ಕಮಿಟ್ಮೆಂಟಿಗೆ ನೀವು ಮರ್ಯಾದೆನೇ ಕೊಡೋದಿಲ್ವಲ್ಲ, ರೆಸ್ಪೆಕ್ಟೇ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ರೋಹಿಣಿಯವರು ಮನೋಜ್ ಅವ್ರಿಗೆ ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಆಯಿತು ಹೋಗಲಿ ಬಿಡು, ಇವತ್ತು ನಾನು ಸ್ಟಾಫ್ಗೆ ಹೇಳ್ತೀನಿ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಹೇಳಿ ಹೊರಟೋಗ್ತಾ ಇರ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ನಾನು ಹೋಗ್ತಾ ಇರೋದು ನೋಡಿಬಿಟ್ಟು ಕೂಡ ನೀನು ಒಂದು ವಿಶ್ ಕೂಡ ಮಾಡಲ್ವಲ್ಲ ಅಂತ ಅಂದಾಗ ರೋಹಿಣಿಯವರು ವಾಪಸ್ ಕರೆದ್ಬಿಟ್ಟು ಹಗ್ ಮಾಡಿ ಲವ್ you ಅಂತ ಹೇಳಿಬಿಟ್ಟು ಅವರನ್ನು ಕಳಿಸ್ಕೊಡ್ತಾರೆ. ಆಗ ರೋಹಿಣಿಯವರು ಇಮಿಡಿಯೇಟಾಗಿ ಕಾಲ್ ಮಾಡಿಬಿಟ್ಟು ಅವ್ರ ಫ್ರೆಂಡಿಗೆ ಹೇಳ್ತಾರೆ, ಏ ಸೂರ್ಯ ಅವ್ರ ಮೊಬೈಲ್ ನನ್ನ ಕೈಗೆ ಸಿಕ್ಕಿದೆ ಕಣೆ. ಅದಕ್ಕೆ ಅವ್ರ ಫ್ರೆಂಡು ಕಂಗ್ರ್ಯಾಚುಲೇಷನ್ ಕಣೆ, ಇವಾಗ ಏನು ಮಾಡ್ತೀಯ ಮೊಬೈಲ್ನ ಅಂತಂದಾಗ ರೋಹಿಣಿಯವ್ರು ಹೇಳ್ತಾರೆ, ಈ ಮೊಬೈಲ್ನ ತೊಗೊಂಡೋಗಿ ಮೊದಲೇ ಸುಬ್ಬು ಅವ್ರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಅವ್ರ ಫ್ರೆಂಡಿಗೆ ಹೇಳ್ತಾರೆ, ಆನ್ the way ಸಿಗು, ನಾವಿಬ್ಬರು ಇದಕ್ಕೆ ಸುಬ್ಬು ಇರೋ ಕಡೆ ಹೋಗಬೇಕು ಅಂತ ಹೇಳಿಬಿಟ್ಟು ಇಬ್ಬರು ಇಲ್ಲಿಂದ ಹೊರಡ್ತಾರೆ. ಇಬ್ಬರು ಮೀಟ್ ಮಾಡ್ತಾರೆ. ಮೀಟ್ ಮಾಡೋಕ್ಕೆ ಅಂತ ಹೊರಡ್ತಾ ಇರ್ತಾರೆ. ಆಗ ಮತ್ತು ಸೂರ್ಯ ಮತ್ತು ಅವ್ರ ಫ್ರೆಂಡು ಇಬ್ಬರು ಕೂಡ ಅಲ್ಲಿ ಫಂಕ್ಷನ್ ಆಗಿರೋ ಕಡೆ ಹೋಗ್ಬಿಟ್ಟು ಮೊಬೈಲ್ನ ಹುಡುಕ್ತಾ ಇರ್ತಾರೆ. ಆಗ ಅಲ್ಲಿರೋ ರಿಸೆಪ್ಷನಿಸ್ಟ್ ಕೇಳ್ತಾರೆ, ಸಿಕ್ತಾ ಸರ್ ಮೊಬೈಲು ಅಂತಂದಾಗ ಸೂರ್ಯ ಅವರು, ಇಲ್ಲ ಮೇಡಮ್ ಸಿಕ್ಕಿಲ್ಲ, ಸಿಕ್ಕಿದ್ರೆ ನೀವು ನಮ್ಮ ಫ್ರೆಂಡ್ ನಂಬರಿಗೆ ಕಾಲ್ ಮಾಡಿ ಹೇಳಿ ಮೇಡಮ್ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಯಿತು ಅಂತ ಹೇಳಿಬಿಟ್ಟು ಅವರು ಚೀತಾ ಇರ್ತಾರಲ್ಲ ಅವ್ರ ಫ್ರೆಂಡು, ಅವ್ರ ನಂಬರ್ನ ರಿಸೆಪ್ಷನಿಸ್ಟ್ಗೆ ಕೊಡ್ತಾರೆ. ಕೊಟ್ಟಾದಮೇಲೆ ಅವ್ರು ಹೇಳ್ತಾರೆ, ಇಲ್ಲ ಕಣೋ ಸೂರ್ಯ, ನಾವಿಲ್ಲಿ ಹೀಗೆ ಬಿಟ್ಟರೆ ಆಗೋದಿಲ್ಲ, ಈ ಮೊಬೈಲ್ ಬಗ್ಗೆ ಹೋಗಿ ಕಂಪ್ಲೇಂಟ್ ನಾವು ಕೊಡಲೇಬೇಕು, ನೀವು ಹೇಗೆ ಕೊಟ್ಟಿಲ್ಲ ಅಂತ ಕೇಳ್ತಾರೆ ಕಣೋ, ನಡಿ ಹೋಗೋಣ, ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡು ಸೂರ್ಯ ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ಅಲ್ಲಿ ಕಂಪ್ಲೇಂಟ್ನ ಕೊಡೋಕ್ಕೆ ಹೇಳ್ತಾರೆ. ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೋಗಿ ಅವ್ರ ಕಂಪ್ಲೇಂಟ್ನ ಬರೀತಾ ಇರ್ತಾರೆ. ಆಗ ರೋಹಿಣಿಯವರು ಸುಬ್ಬುನ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅವ್ರ ಫ್ರೆಂಡು ಮತ್ತು ಅವರು ಆ ವೀಡಿಯೋಸ್ ಮೊಬೈಲ್ ಸಿಕ್ಕಿರುತ್ತಲ್ಲ, ಆ ವೀಡಿಯೋನ ತೋರಿಸ್ಬೇಕು ಅಂತ ಹೋಗಿರ್ತಾರೆ. ಆಗ ಅವರು ಸುಬ್ಬು ಫ್ರೆಂಡ್ಸ್ ನೋಡಿಬಿಟ್ಟು ಹೇಳ್ತಾರೆ, ಏ ರೋಹಿಣಿಯವ್ರು ಬರ್ತಾ ಇದ್ದಾರೆ ಅಂತ ಅಂದಾಗ ಅವನು ರೌಡಿ ಸುಬ್ಬು ಹೇಳ್ತಾನೆ, ಕಾಗೆ ಸುಬ್ಬು ಹೇಳ್ತಾನೆ, ಇವರೇನೋ ಇವರು ಬರ್ತಾರೆ ಸುಮ್ಮನೆ ಹೋಗ್ತಾರೆ, ಅವ್ರು ಕೆಲಸ ಮಾಡಿಕೊಡಿ ಅಂತ ಕೇಳ್ತಾರೆ, ಏನೋ ವೀಡಿಯೋ ಕೊಡ್ದಂಗೆ ಅಂತ ಹೇಳಿಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಆಗ ಕಾಗೆ ಸುಬ್ಬು ಕೇಳ್ತಾನೆ, ಏನಮ್ಮ ನೀವು ಡೈಲಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋ ಥರ ಬರ್ತೀರಲ್ಲ ನೀವು ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತಾರೆ. ನಾವು ಸುಮ್ಮನೆ ಬಂದಿಲ್ಲ ಅಂತ ಹೇಳಿಬಿಟ್ಟು ಸೂರ್ಯ ಅವ್ರ ಮೊಬೈಲ್ನ ತೆಗೆದ್ಬಿಟ್ಟು ಕಾಗೆ ಸುಬ್ಬನಿಗೆ ತೋರಿಸ್ತಾರೆ ರೋಹಿಣಿಯವರು. ಆಗ ಓಕೆ, ಈಗ ನೀವು ನನ್ನ ಕೆಲಸ ಮಾಡಿದ್ದೀರಾ, ನಿಮ್ಮ ಕೆಲಸ ಆಗುತ್ತೆ, ಇವಾಗ ನಿಮ್ಮ ನಂಬರ್ ಕೊಡಿ ಅಂತ ಹೇಳಿಬಿಟ್ಟು ಕೇಳ್ತಾರೆ. ನಿಮ್ಮ ಮನ್ಮಥ್ ನಂಬರ್ ಕೊಡಿ ಅಂತ ಕೇಳಿದಾಗ ಅವ್ರ ನಂಬರ್ ಕೊಡ್ತಾರೆ.
ಆಗ ಅವರು ಅವ್ರ ರೌಡಿಗಳನ್ನ ಕಳಿಸಿ ಅವನನ್ನು ಕೂಡ ಕರೆ ಕಳಿಸ್ತಾರೆ. ಆಗ ಕಾಗೆ ಸುಬ್ಬು ಕೇಳ್ತಾನೆ, ಅಕಸ್ಮಾತ್ ಈ ವಿಡಿಯೋ ಏನಾದರೂ ಲೀಕ್ ಆದರೆ ನಿನ್ನ ಮೈದನ ಜೀವನ ಹಾಳಾಗುತ್ತೆ ಅಂದರೆ ನಾನು ಚೆನ್ನಾಗಿರ್ತೀನಿ, ನನ್ನ ಜೀವನ ಚೆನ್ನಾಗಿರುತ್ತೆ ಅಂತಂದರೆ ಯಾರ ಜೀವನ ಬೇಕಾದರೂ ಹಾಳಾಗೋಗಲಿ ಅಂತ ಹೇಳಿಬಿಟ್ಟು ರೋಹಿಣಿಯವರು ಹೇಳಿ ಆ ವಿಡಿಯೋನ ಸುಬ್ಬುಗೆ ಒಪ್ಪಿಸ್ತಾರೆ. ಆಗ ಮತ್ತೆ ಅವನಿಗೆ ಟಾರ್ಚರ್ ಕೊಡ್ತಾ ಇರ್ತಾರಲ್ಲ, ಅವನನ್ನು ಹಿಡ್ಕೊಂಬರ್ತಾರೆ. ಹಿಡ್ಕೊಂಬಂದಮೇಲೆ ನೋಡಮ್ಮ ನಿನ್ನ ಮನ್ಮಥ ಬಂದ ಅಂತ ಹೇಳಿಬಿಟ್ಟು ಸುಬ್ಬು ರೋಹಿಣಿಯವ್ರಿಗೆ ಹೇಳ್ತಾರೆ. ಆಗ ಅವ್ನು ಬಂದಮೇಲೆ ಅವನಿಗೆ ಹೇಳ್ತಾರೆ, ಏ ಯಾರೋ ನೀವು, ಯಾರೋ ನೀವು ಅಂತ ಅವ್ನು ಕೇಳಿದಾಗ, ನಿನ್ನನ್ನು ಇನ್ನೊಂದು ಮದುವೆ ಮಾಡ್ಸೋಣ ಅಂತ ಹೇಳ್ತಾರೆ. ಆಗ ನಂದು ಆಲ್ರೆಡಿ 2 ಮದುವೆ ಆಗಿದೆ ಕಣೋ ಅಂತ ಹೇಳಿಬಿಟ್ಟು ಅವ್ನು ಹೇಳ್ತಾನೆ. 2 ಆಗಿರೋನಿಗೆ ಮೂರನೇದೇನು ದೊಡ್ಡದಲ್ಲ ಅಂತ ಹೇಳಿಬಿಟ್ಟು ಕಾಗೆ ಸುಬ್ಬು ಹೇಳ್ತಾನೆ. ಹಾಗಂತ ಹೇಳಿ ಆದಮೇಲೆ ರೋಹಿಣಿ ಮತ್ತು ಅವ್ರ ಫ್ರೆಂಡು ಇಬ್ಬರು ಕೂಡ ನಾವು ಹೊರಡ್ತೀವಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆಗ ಕಾಗೆ ಸುಬ್ಬು, ನಿಮ್ಮ ಕೆಲಸ ಆಗೋಯ್ತು ಅಂದರೆ ಹೊರಡ್ತಾ ಇದ್ದೀರಾ, ನನ್ನ ಕೆಲಸ ಆಗೋದು ಬೇಡವಾ ಅಂದಾಗ, ಏನು ಹಾಗಂದ್ರೆ ಅಂತ ಕೇಳಿದಾಗ ವೀಡಿಯೋ ಕಳಿಸೇ ಇಲ್ಲ ಅಂತ ಹೇಳ್ತಾರೆ. ಆಗ ಕೊನೆಗೂ ಸೂರ್ಯ ಮೊಬೈಲಲ್ಲಿರೋ ವೀಡಿಯೋನ ಕಾಗೆ ಸುಬ್ಬುಗೆ ರೋಹಿಣಿಯವರು ಕಳಿಸೇ ಬಿಡ್ತಾರೆ. ಕಳಿಸ್ಬಿಟ್ಟು ಅಲ್ಲಿಂದ ನಾವೀಗ ಕಳಿಸಾದ್ಮೇಲೆ ಅವರಿಬ್ಬರು ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಅವ್ರ ಫ್ರೆಂಡಿಗೆ ಫೋನ್ ಬರುತ್ತೆ. ಫೋನ್ ಬಂದುಬಿಟ್ಟು ಅವ್ರು ಹೇಳ್ತಾರೆ, ಹಾಂ ಸೂರ್ಯ ಇಲ್ಲೇ ಇದ್ದಾನೆ ಅಂತ ಅಂದಾಗ ತಿರುಪತಿಗೆ ಟ್ರಿಪ್ ಇದೆ ಬನ್ನಿ ಅಂತ ಹೇಳ್ತಾರೆ. ಆಗ ಅವ್ರ ಫ್ರೆಂಡು ಸೂರ್ಯ ಅವ್ರಿಗೆ ಹೇಳ್ತಾರೆ, ಏ ತಿರುಪತಿಗೆ ಒಂದು ಟ್ರಿಪ್ ಇದೆ ಅಂತ ಕಣೋ ಹೋಗು ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡು ಸೂರ್ಯ ಅವ್ರಿಗೆ ಹೇಳಿಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಆಗ ಸೂರ್ಯ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಅಲ್ಲಿ ರಂಗನಾಥ್ ಅವರು ಬಟ್ಟೆನ ಸ್ಟಿಚ್ ಮಾಡ್ಕೊಂಡು ಹೊಲಿಗೆ ಹಾಕ್ತಾ ಕೂತಿರ್ತಾರೆ. ಅಲ್ಲಿಗೆ meena ಅವರು ಬಂದುಬಿಟ್ಟು, ಏನು ಮಾವ ಹೇಳಿದರೆ ನಾನೇ ಮಾಡ್ತಾ ಇರಲಿಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆವಾಗ ಬುಕ್ಸ್ ಎಲ್ಲ ಎತ್ತಿಡ್ತಾ ಇರ್ತಾರೆ. ಅಲ್ಲಿಗೆ ಸೂರ್ಯ ಕೂಡ ಬರ್ತಾರೆ. ಸೂರ್ಯ ಬಂದಾದಮೇಲೆ ಏನೋ ಮೊಬೈಲ್ ಸಿಕ್ತಾ ಅಂತ ಕೇಳಿದಾಗ, ಇಲ್ಲಪ್ಪ ಸಿಗಲಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಕೂಡ ಬರ್ತಾರೆ. ಇವನಿಗೆ ಆಗ ಶಾಂತಿಯವ್ರು ಹೇಳ್ತಾರೆ, ರಾತ್ರಿ ಆದರೆ ಅವನಿಗೆ ದಾರಿನೇ ಕಾಣಿಸಲ್ಲ, ಇನ್ನು ಮೊಬೈಲ್ ಕಾಣಿಸುತ್ತಾ ಅಂತ ಹೇಳಿಬಿಟ್ಟು ಶಾಂತಿಯವರು ಹೇಳ್ತಾ ಇರ್ತಾರೆ. ಶಾಂತಿಯವರು ಬೆಳಿಗ್ಗೆ ಮಾದಪ್ಪನಿಗೆ ಹೊಗೆ, ರಾತ್ರಿ ಆದರೆ ಕಿಡ್ನಿ ಲಿವರ್ಗೆ ಹೊಗೆ ಅಂತ ಹೇಳ್ಬಿಟ್ಟು ಡೈಲಾಗ್ ಹೊಡಿತಾರೆ. ಹಂಗಂತ ಹೇಳ್ತಾ ಇರ್ತಾರೆ. ಆವಾಗ ರಂಗನಾಥ್ ಅವರು ಮತ್ತು ಸೂರ್ಯ ಅವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ತಗೊಳಪ್ಪ ಇವತ್ತು ನೀನು ನನ್ನ ಫೋನೇ ತೊಗೊಂಡು ಹೋಗು, ನಿನಗೆ ಎಮರ್ಜೆನ್ಸಿ ಫೋನ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಇಲ್ಲಪ್ಪ ನನಗಿನ್ನ ಮುಖ್ಯವಾಗಿ ನಿಮಗೆ ಬೇಕು, ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟು ಬರ್ತಾರೆ. ಒಳಗಡೆ meena ಅವರು ಇವರು ತಿರುಪತಿಗೆ ಹೋಗೋಕ್ಕೆ ಅಂತ ಬಟ್ಟೆನ ರೆಡಿ ಮಾಡ್ತಾ ಇರ್ತಾರೆ. ಏನಮ್ಮ meena ಬಟ್ಟೆ ರೆಡಿ ಮಾಡ್ದಾ, ಪ್ಯಾಕ್ ಮಾಡ್ದಾ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಕೇಳ್ತಾ ಇರ್ತಾರೆ. ಹ್ಞೂ ರೀ ಆಗಿದೆ ಬನ್ನಿ ಅಂತ ಹೇಳ್ಬಿಟ್ಟು, ಆಗಿದೆ ರೆಡಿ ಆಗಿದೆ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಅವರು meena ಅವ್ರಿಗೆ ಕೇಳ್ತಾರೆ, ಅಲ್ಲಮ್ಮ ನಾನು 2 ದಿವಸ ಮನೇಲಿರೋದಿಲ್ಲ, ಅಲ್ಲಿವರೆಗೂ ಏನೂ ಇಲ್ವಾ ನನಗೆ ಅಂತ ಕೇಳಿದಾಗ, ರೀ ಹಣ್ಣಿದೆ ಕಟ್ ಮಾಡಿಕೊಡ್ತೀನಿ ಅಂತಂದಾಗ ಸೂರ್ಯ ಅವರು, ಲೇ ನಾನು ಅದೆಲ್ಲ ಕೇಳಿದ್ದು ಅಂತ ಹೇಳ್ತಾರೆ. ಆಗ meena ಅವರು ಅವರಿಗೆ ಒಂದು ಕೆನ್ನೆಗೆ ಮುತ್ತನ್ನು ಕೊಡ್ತಾರೆ. ಆಗ ಹೊರಡ್ತಾರೆ ಸೂರ್ಯ ಅವರು ಹೊರಡ್ತಾರೆ. ಆಗ ಅಲ್ಲಿಗೆ ತಿರುಪತಿಗೆ ಹೋಗಿ ತಲುಪಿದ ಮೇಲೆ ಕೂಡ ಸೂರ್ಯ ಅವರು meena ಅವರಿಗೆ ಕಾಲ್ ಮಾಡಿಬಿಟ್ಟು ಬೇರೆ ಯಾರೋ ಮಾತಾಡೋ ಥರ ಮಾತಾಡಿಬಿಟ್ಟು ಅವರನ್ನು ರೇಗಿಸ್ತಾರೆ. ಆಗ meena ಅವರು ಯಾರೋ ಅಂದ್ಕೊಂಡ್ಬಿಟ್ಟು ಅವರನ್ನು ಬೈತಾ ಇರ್ತಾರೆ. ಬೈದ್ಬಿಟ್ಟು ನನಗೂ ಗೊತ್ತು ಕಣೋ ಲೋ ಗಂಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯ ಅವರು ಹೇಳ್ತಾರೆ, ಇದು ಯಾವುದೋ ಕುಂಭಕರ್ಣದ ಫ್ಯಾಮಿಲಿ ಕಣೆ, ತಿಂತಾರೆ ಮಲಗ್ತಾರೆ, ತಿಂತಾರೆ ಮಲಗ್ತಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಅವರು meena ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಸುಬ್ಬು ಕೈಗೆ ಆ ವಿಡಿಯೋ ವೈರಲ್ ಆಗಿರುತ್ತಲ್ವ, ವಿಡಿಯೋ ಸಿಕ್ಕಿರುತ್ತೆ, ಅದನ್ನು ನೋಡ್ತಾ ಇರ್ತಾನೆ. ಈಗ ಮಂಜನ್ಗೆ ಐತೆ ಕಣೋ ಕುಷ್ಕ ತಿನ್ನು ಅಂತ ಹೇಳಿಬಿಟ್ಟು ಕೊಡ್ತಾ ಇರ್ತಾರೆ, ತಿಂತಾ ಇರಬೇಕು ಅಂತ ಹೇಳಿಬಿಟ್ಟು ಕಾಗೆ ಸುಬ್ಬು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ meena ಮತ್ತು ಅವ್ರ ತಮ್ಮ ಇಬ್ಬರು ಕೂಡ ಮೊಬೈಲ್ ಶೋರೂಮ್ಗೆ ಅಂತ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಮಂಜುನ ಮತ್ತು ಮೀನನ್ನು ನೋಡ್ತಾರೆ. ಅಲ್ಲಿರೋ ಜನ ಆಲ್ರೆಡಿ ವಿಡಿಯೋ ವೈರಲ್ ಆಗಿರುತ್ತೆ, ಹಾಗಾಗಿ ಏನೋ ಕಳ್ಳ ಇಲ್ಲೇ ಇದ್ದಾನೆ ಅಂತ ಹೇಳಿಬಿಟ್ಟು ಆ ಜನನೂ ಕೂಡ ಅಲ್ಲಿ ಮಾತಾಡ್ಕೊತಾ ಇರ್ತಾರೆ, ಅವರನ್ನು ನೋಡ್ತಾ ಇರ್ತಾರೆ. ಇವತ್ತಿನ ಎಪಿಸೋಡ್ ಏನಾದರೂ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks.